ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಶುಕ್ಲ ಪಕ್ಷ, ಪಂಚಮಿ, ಅನುರಾಧ ನಕ್ಷತ್ರ, 7/10/2024ನೇ ಸೋಮವಾರ. ಇಂದು ಶ್ರೀ ಶಾರದೆಗೆ ಗರುಡ ವಾಹನ ಅಲಂಕಾರ. ಜಗದ್ಗುರುವಾಣಿ. ದಯೆ ಮುಂತಾದ ಸದ್ಗುಣವನ್ನು ಬಾಲ್ಯದಿಂದ ಬೆಳೆಸಿಕೊಳ್ಳಬೇಕು. ಸದ್ಗುಣಗಳನ್ನು ರೂಢಿಸಿಕೊಂಡರೆ ಜೀವನ ಸುಗಮವಾಗುತ್ತದೆ. ಮುಖ್ಯಾಂಶಗಳು. ಶ್ರೀ ಶಾರದಾಂಬೆಗೆ ಮಯೂರ ವಾಹನ ಅಲಂಕಾರ. ಸುದ್ದಿಯ ವಿವರ. ಆಶ್ವಯುಜ ಶುಕ್ಲ ಚತುರ್ಥಿ ದಿನವಾದ ಭಾನುವಾರ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠದಲ್ಲಿ ಶರನ್ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀ ಶಾರದಾಂಬೆಗೆ ಮಯೂರ ವಾಹನ ಅಲಂಕಾರ ಮಾಡಲಾಗಿತ್ತು. ಶರನ್ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀಮಠವನ್ನು ವಿಶೇಷವಾಗಿ ಅಲಂಕರಿಸಲಾಗಿದ್ದು, ಹೊರಪ್ರಾಂಗಣದ ಎಲ್ಲಾ ದೇಗುಲ ಹಾಗೂ ರಾಜಗೋಪುರವನ್ನು ಹಾಗೂ ರಥಬೀದಿಯನ್ನು ವಿದ್ಯುತ್ ದೀಪಾಲಂಕಾರದೊಂದಿಗೆ ಅಲಂಕರಿಸಲಾಗಿದೆ. ಶಾರದೆಯ ಕೈಯಲ್ಲಿ ಶಕ್ತಿಯಾಯುಧ ಧರಿಸಿ ನವಿಲನ್ನು ಏರಿ ಷಣ್ಮುಖನ ಶಕ್ತಿಯಾಗಿ ಶೋಭಾಯಮಾನವಾಗಿ ಕಂಗೊಳಿಸುತ್ತಿದ್ದ ಶಾರದೆಯ ದರ್ಶನ ಪಡೆದು ಭಕ್ತರು ಭಾವಪರವಶರಾದರು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಬೆಂಗಳೂರು ಉತ್ತರ ಕ್ಷೇತ್ರದ ಸಂಸದೆ ಶೋಭಾ ಕರಂದ್ಲಾಜೆ ಶ್ರೀಮಠಕ್ಕೆ ಭೇಟಿ ನೀಡಿ ದೇವಿಗೆ ಪೂಜೆ ಸಲ್ಲಿಸಿ ಜಗದ್ಗುರುಗಳ ಆಶೀರ್ವಾದ ಪಡೆದರು. ಸಂಜೆ ಬೀದಿ ಉತ್ಸವದ ಅಂಗವಾಗಿ ಶ್ರೀ ಶಾರದಾಂಬೆಯ ರಾಜಬೀದಿ ಉತ್ಸವ ನಡೆಯಿತು. ಮೆಣಸೆ ಗ್ರಾಮ ಪಂಚಾಯಿತಿ ಭಕ್ತಾದಿಗಳ ಸಹಿತ ಅನೇಕ ಸಂಘ ಸಂಸ್ಥೆಯ ಭಕ್ತಾದಿಗಳಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಶ್ರೀಮಠದ ಪ್ರವಚನ ಮಂದಿರದಲ್ಲಿ ಚೆನ್ನೈನ ಆಸ್ಥಾನ ವಿದ್ವಾನ್ ಸಿಕ್ಕಿಲ್ ಮಾಲಾ ಚಂದ್ರಶೇಖರ್ ಮತ್ತು ವೃಂದದವರಿಂದ ಕೊಳಲು ವಾದನ ನಡೆಯಿತು. ರಾತ್ರಿ ಶ್ರೀಮಠದ ಒಳ ಪ್ರಾಂಗಣದಲ್ಲಿ ಕಿರಿಯ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ದರ್ಬಾರ್ ನಡೆಯಿತು. ಇದಕ್ಕೂ ಮುನ್ನ ಶಾರದೆಯನ್ನು ಸ್ವರ್ಣರಥದಲ್ಲಿ ಕುಳ್ಳಿರಿಸಿ ದೇಗುಲಕ್ಕೆ ಮೂರು ಪ್ರದಕ್ಷಿಣೆ ನಡೆಸಲಾಯಿತು. ಶ್ರೀಗಳು ರಥಕ್ಕೆ ಅಭಿಮುಖವಾಗಿ ನಡೆದರು. ಈ ಸಂದರ್ಭದಲ್ಲಿ ಚತುರ್ವೇದ ಪಾರಾಯಣ, ವಾದ್ಯ ಸೇವೆ, ಮಹಾಮಂಗಳಾರತಿ ನಡೆಯಿತು. ದೇವಿ ಸಪ್ತಶತಿ ಪಾರಾಯಣದ ಐದನೇ ಅಧ್ಯಾಯವನ್ನು ಶ್ರೀಮಠದ ಪಂಡಿತ ಶಿವಕುಮಾರ್ ಶರ್ಮಾ ಪಠಿಸಿದರು. ಶ್ರೀಮಠದ ಆಡಳಿತಾಧಿಕಾರಿ PA Murali ಮತ್ತು ಶ್ರೀಮಠದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸೋಮವಾರದ ಕಾರ್ಯಕ್ರಮ. ಶ್ರೀ ಶಾರದಾಂಬೆಗೆ ಗರುಡ ವಾಹನ ಅಲಂಕಾರ. ಉಭಯ ಜಗದ್ಗುರುಗಳಿಂದ ಶ್ರೀ ಶಾರದಾಂಬೆಗೆ ವಿಶೇಷ ಪೂಜೆ. ರಾತ್ರಿ ಜಗದ್ಗುರುಗಳ ದರ್ಬಾರ್, ದಿಂಡಿ ದೀಪಾರಾಧನೆ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ನಡೆಯಲಿದೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ರುದ್ರಪಟ್ಟಣಂ ಸಹೋದರರು ವಿದ್ವಾನ್ RN Thyagarajan, ವಿದ್ವಾನ್ RN Taranathan ಮತ್ತು ವೃಂದ ಬೆಂಗಳೂರು ಇವರಿಂದ ಹಾಡುಗಾರಿಕೆ. ಇಂದಿನ ಕಾರ್ಯಕ್ರಮ. ಶಂಕರಗಿರಿ ಸಮೀಪ ಬೆಟ್ಟದ ಶ್ರೀ ಮಾರಿಕಾಂಬಾ ದೇವಸ್ಥಾನ ನವರಾತ್ರಿ ಅಂಗವಾಗಿ ವಿಶೇಷ ಪೂಜೆ, ಪಂಚಾಮೃತ ಅಭಿಷೇಕ, ಪುಷ್ಪಪೂಜೆ, ಮಹಾಮಂಗಳಾರತಿ ಬೆಳಗ್ಗೆ 9ಕ್ಕೆ. ಸಂಜೆ ದುರ್ಗಾಶ್ರೀ ಭಜನಾ ಮಂಡಳಿ ಹಾಲಂದೂರು ಭಜನೆ. ಸ್ಥಳ ಬೆಟ್ಟದ ಶ್ರೀ ಮಾರಿಕಾಂಬಾ ದೇವಸ್ಥಾನ, ಸಮಯ ಸಂಜೆ 7ಕ್ಕೆ. ಜಾಹೀರಾತು. ಮಣಿಪಾಲದ ರಾಘವೇಂದ್ರ ಎಲಿವೇಟರ್ಸ್ಗೆ PUC, ITI ಕಲಿತಿರುವ ಪುರುಷ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ವಸತಿ ಸಹಿತ ಉತ್ತಮ ವೇತನ ಹಾಗೂ ವಿಮಾ ಸೌಲಭ್ಯವಿದೆ. ಸಂಪರ್ಕಿಸಿ 9880567086.
ಹೋಟೆಲ್ ಅದ್ವೈತ್ ಲ್ಯಾನ್ಸರ್ಗೆ ವಾಚ್ಮನ್ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.